ಚಿನ್ನು, ಚಿನ್ನು ಪುಟ, ಏ, ಚಿನ್ನು ಲಾ, ಚಿನ್ನ ಚಿನ್ನ ಚಿನ್ನ. ನೋಡಂಟಿ, ನಿಮ್ನೆ ನೋಡದ? ನೋಡು, ನನ್ನೇ ನೋಡದ ನನ್ನ ಮಗ. ನಿಮ್ ಕಂಡ್ರೆ ಇಷ್ಟ ಏನೋ ಕಣಂಟಿ ಅವನ್ಗೆ. ಹ್ಮ್, ನನ್ ಕಂಡ್ರೆ ಇಷ್ಟ. ನಿನ್ಗೆ? ಹ್ಮ್, ನನ್ಗೂ ಇಷ್ಟ. ಸರಿ ಪುಟ, ಊಟ ಮಾಡ್ದಾ? ಇಲ್ಲ ಆಂಟಿ. ಆಂಟಿ ಸ್ಕೂಲ್ ಹತ್ರ ಹೋಗಿದೆ ಮಾಸ್ಕ್ ಕಡಿಸ್ಕೊಬರಕ್ಕೆ. ಹೌದಾ? ಹ್ಞೂ ಆಂಟಿ, ನಂದೇ ಎಷ್ಟು ನಂಬರು. ಹೌದಾ, ನಿಂದೇನಾ? ಹ್ಞೂ ಆಂಟಿ, ನಂದೇನೆ ಫಸ್ಟು ನಮ್ಮ ಕ್ಲಾಸ್ಗೆಲ್ಲ ಹೆಚ್ಚಾಗಿ ನಂಬರ್ ಬಂದಿರೋದು. ಗುಡ್ ಗುಡ್, ಚೆನ್ನಾಗಿ ಓದು ಆಯ್ತಾ? ಆ, ಈ ಸಲ ನೀನು ಟೆಂತ್ ಅಲ್ವಾ? ನೋಡು, ಚೆಂದಾಗಿ ಓದು. ಹಾಗೆ ಟ್ಯೂಷನ್ ಸೇರ್ಕೋ. ಫ್ರೀ ಟೈಮಲ್ಲಿ ನಾನು ಹೇಳ್ಕೊಡ್ತೀನಿ. ಚೆಂದಾಗಿ ನಂಬರ್ ತೆಗಿಬೇಕು, ಓಕೆನಾ? ಆಂಟಿ, ಟ್ಯೂಷನ್ ಏನು ಬೇಡ, ಸುಮ್ಮನೆ ಫೀಸ್ ಎಲ್ಲ ವೇಸ್ಟು. ನಾನು ಓದ್ಕೊತೀನಿ, ನೀವೇ ಹೇಳ್ಕೊಡಿ ಆಂಟಿ. ಹಾಂ ಪುಟ್ಟ, ನಾನು ಹೇಳ್ಕೊಡ್ತೀನಿ ಫ್ರೀ ಟೈಮಲ್ಲಿ. ನಾನು ಫ್ರೀ ಇಲ್ಲ ಅಂದಾಗ ನಿನಗೆ ತೊಂದರೆ ಆಗಬಾರ್ದಲ್ವಾ? ನೋಡು, ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಓದ್ಕೊ ನೀನು. ಆ, ಒಳ್ಳೆ ನಂಬರ್ ಸ್ಕೋರ್ ಮಾಡ್ಬೋದು, ಸರಿನಾ? ಹಾಂ ಸರಿ ಆಂಟಿ. ನಿಮ್ಮ ಮಾದೇವಪ್ಪನಿಗೆ ಹೇಳ್ತೀನಿ, ಆ, ಬೇಕಾದ್ರೆ ಒಳ್ಳೆ ಟ್ಯೂಷನ್ ನೋಡ್ತಾರೆ, ಸೇರ್ಕೊ ಪುಟ್ಟ. ಚೆನ್ನಾಗಿ ಓದಬೇಕು. ನಿಜಕ್ಕೂ ಎಜುಕೇಶನ್ ತುಂಬ ಮುಖ್ಯ. ಆಂಟಿ, ನೀವು ತುಂಬ ಓದಿದ್ದೀರಿ ಅಲ್ವಾ? ಆ ಪುಟ್ಟ, ನಾನು ಡಿಗ್ರಿ ಓದಿದ್ದೀನಿ. ಹೌದಾ ಆಂಟಿ, ನೀವು ತುಂಬ ಓದಿದ್ದೀರಿ ಆಂಟಿ. ಕೆಲ್ಸಕ್ಕೆ ಹೋಗಿ ಮತ್ತೆ ನೀವು. ಹೌದಾ? ನಿಮ್ಮ ಮಾದೇವಪ್ಪನಿಗೆ ಹೇಳು, ಹೋಗ್ತೀನಿ. ಆ, ಹಾ, ಆಂಟಿ, ಯಾಕೆ ನೀವು ಇನ್ನೂ ಹೆಚ್ಚಾಗಿ ಓದ್ಲಿಲ್ಲ? ಅಷ್ಟಕ್ಕೆ ಮದುವೆ ಆಗ್ಬಿಡ್ತಲ್ವಾ, ಅದಕ್ಕೇನೆ ಓದಕ್ಕಾಗ್ಲಿಲ್ಲ. ಬಿಡು ಪುಟ್ಟ, ನೀನು ಆ ಥರ ಮಾಡ್ಕೋಬೇಡ. ಚೆನ್ನಾಗಿ ಓದು. ಫಸ್ಟ್ ಎಜುಕೇಶನ್ ಮುಖ್ಯ, ಮದುವೆ ಅದೆಲ್ಲ ಆಮೇಲೆ ಇದ್ದಿದ್ದೆ ಅಲ್ವಾ? ಸರಿ ಆಂಟಿ, ನಾನು ತುಂಬ ಚೆನ್ನಾಗಿ ಓದ್ಬಿಟ್ಟು ಏನಾದರೂ ಕೆಲಸ ತಗೊಳ್ತೀನಿ ಆಂಟಿ. ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಹೌದಾ? ಅಯ್ಯೋ ಮಗಳೇ, ನನ್ನ ನೋಡ್ಕೊಳ್ಳೋರು ಪರವಾಗಿಲ್ಲ ಪುಟ್ಟ, ನೀನು ಚೆನ್ನಾಗಿರು. ನೀನು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಇಲ್ಲ ಆಂಟಿ, ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು. ನೋಡಿ, ಇವಾಗ ಪಾಪುನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ. ಆ, ಆ, ಸಾನಿ ಪುಟ್ಟ, ಚಿನ್ನು, ಆ, ಎಲ್ಲನೂ ಒಂದೇ ಸಮ ನೋಡ್ತೀರಿ. ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ಏನು ಬೇರೆ ಭೇದ ಭಾವ ಏನು ಮಾಡೋದಿಲ್ಲ. ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು ಆಂಟಿ. ಅಯ್ಯೋ, ಏನಪ್ಪ ಇಷ್ಟೊಂದು ಹೊಗಳ್ತಾ ಇದೆಯಾ? ಇಲ್ಲ ಆಂಟಿ, ಇರೋ ವಿಷಯ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು, ನಮಗೆ ತುಂಬ ಇಷ್ಟ ಆಂಟಿ ನಿಮ್ಮ ಕಂಡ್ರೆ. ಆಯಿತು ಪುಟ್ಟ, ಸರಿ ಬಿಡು. ನೋಡು, ನಿಮ್ಮ ಕಂಡ್ರು ಅಷ್ಟೇ ನಂಗೆ ತುಂಬ ಇಷ್ಟ ಕಣೋ. ನಾನು ಯಾವತ್ತೂ ಸಾನ್ವಿ ನಿಮ್ಮನ್ನ ಎಲ್ಲ ಬೇರೆ ಬೇರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನ ಮಕ್ಕಳು ನೀವು ಬೇರೆ ಮಕ್ಕಳು ಅಂತ ನಾನು ಯಾವತ್ತಾದ್ರೂ ಅಂದ್ಕೊಂಡಿದ್ದೀನಾ? ನೀವು ಯಾವಾಗಲೂ ನನ್ನ ಮಕ್ಕಳೇನೆ. ನಿಜ ಆಂಟಿ, ನಿಜವಾಗ್ಲೂ ನಿಮ್ಮಷ್ಟು ಒಳ್ಳೆಯವರು ಇರೋಕ್ಕೆ ಸಾಧ್ಯನೇ ಇಲ್ಲ. ನೀವು ತುಂಬ ಒಳ್ಳೆಯವರು. ನೋಡಿ, ಪಾಪು ಇಷ್ಟು ಹಚ್ಕೊಂಡಿದ್ದಾನೆ ನಿಮ್ಮನ್ನ, ನಿಜಕ್ಕೂ ಖುಷಿಯಾಗುತ್ತೆ. ಏನವ ನನ್ನ ಸೊಸೆ ಏನೋ ಮಾತಾಡ್ತಾವಳಲ್ಲ, ಯಾವಾಗ ಬಂದತ್ತೆ? ಈಗ ಬಂದೆ ಕಣ್ ಸೊಸೆ. ರಶ್ಮಿ, ಆ, ಪಾಪು ಕೊಡಿಲಿ, ನಮ್ಮ ಮನೆ ಕರ್ಕೊ ಹೋಯ್ತೀನಿ. ಯಾಕದ್ಕೆ? ಏನು ಯಾವತ್ತೂ ಇಲ್ಲ, ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಇದ್ದೀರಾ? ಹಂಗಲ್ಲ ಕಣವ, ಆ, ಯಾಕೋ ಅತ್ತೆ, ಯಾಕೆ ಯಾಕೆ ಇವತ್ತು ಪಾಪನ್ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದೀರಾ ನೀವು? ಅಯ್ಯೋ, ಏನೂ ಇಲ್ಲ ರಶ್ಮಿ, ಲಾತದ್ಕೆ ಬಂದದೆ, ಮಗುನ್ ನೋಡ್ಬೇಕು ಅಂತದೆ ಕಣ್ ಮಗ. ಅದಕ್ಕೆ ಓ ಸರಿ, ಅದಕ್ಕೆ ತಗೊಂಡು ಕೊಡಿ, ಪಾಪ ಅವ್ರಿಗೂ ಇಷ್ಟ ಇರುತ್ತೆ ಅಲ್ವಾ? ಕರ್ಕೊಂಡು ಹೋಗ್ಬೇಡಿ ಕಣತೆ. ಯಾಕೆ ಪುಟ, ಯಾಕೆ ಹಂಗಂದಿ? ಸುಮ್ಕಿರು ನೀನು. ಅತ್ತೆ ಬೇಡಿ ಕಣತೆ, ಕರ್ಕೊಂಡು ಹೋಗ್ಬೇಡಿ. ಯಾಕೆ ಸುಮ್ನಿರು ನವೇ, ಯಾಕೆ ನವೇ ಹಂಗಾಡ್ತೀನಿ ನೀನು? ಸುಮ್ನಿರವ, ಅದನ್ನೇ ಮನ್ಸಕ್ ಮಡಿಕೊಂಡು ನಿಂಗೆ ಆರ್ತಿಯಲ್ಲ ಸರಿಯಾ ನೀನು? ಪಾಪ ಈಗ ಯಾರು ತಪ್ಪು ಮಾಡಕ್ಕಿಲ್ಲ ಹೇಳು, ಒಂದ್ಸತಿನಾರ ಶ್ರಮಿಸ್ಬೇಕಲ್ವವ? ಸುಮ್ನಿರು ಪಾಪ. ರಶ್ಮಿ, ಅದಕ್ಕೆ ಬಂದ್ಬಿಟ್ಟು ಏನು ಹೇಳೋದ್ರಂಗೆ ಆಡ್ತಾ ಕುಂತದೆ. ಬೇಡ ಕಣತೆ, ನಾನು ಕೊಡಕ್ಕಿಲ್ಲ ಪಾಪನ. ಆಟ ಮಾಡ್ಬೇಡ್ದು ನೀನು. ಸುಮ್ಕಿರು ನೀನು, ಇನ್ನೇನ್ ಮಾಡಕ್ಕಾಯ್ತದೆ? ಬೇಡ ಸುಮ್ಕಿರತ್ತೆ, ನಿಂಗೆ ಗೊತ್ತಾಗಕ್ಕಿಲ್ಲ. ಇವತ್ತು ಪ್ರೀತಿ ಇರೋದು ಅವತ್ತು ಇತ್ತಿತ್ತಿಲ್ಲ. ಬಿಟ್ಬಿಟ್ಟು ಹೋದಾಗ ಯಾವ ಥರ ನೋಡ್ಕೊಂಡ್ರು ಗೊತ್ತಾ? ಅವ್ರ ಮೇಲೆ ನನಗೆ ಎಷ್ಟು ಬೇಜಾರಿದೆ ಗೊತ್ತಾ? ನಮ್ಮ ಕಂಡ್ರೆ ಆಯ್ತಿತ್ತಿಲ್ಲ. ನನ್ನ ತಂಗಿ ನೋಡ್ರು ಬಾವಿಗೆ ಬಿದ್ಲು. ಆ, ಈ ಪಾಪ ಪಾಪ ಪುಟಾಣಿ ಪಾಪ ಅವನೇನ್ ಮಾಡಿದ? ಅವನು ಯಾವ ಥರ ಇದು ಮಾಡ್ಬಿಟ್ರಲ್ಲ. ಪುಟ ಸುಮ್ನಿರಪ್ಪ. ಆಂಟಿ, ನೀವೇನಾದ್ರು ಮಗು ಕೊಟ್ರೆ ನಾನು ಅಜ್ಜಿಗೆ ಹೇಳ್ತೀನಿ. ಅಯ್ಯೋ ಚಿನ್ನು, ಯಾಕವ ನೋಡು ಅದಕ್ಕೆ ಮತ್ತೆ. ಸುಮ್ನಿರು, ಏನ್ ಮಾಡಕ್ಕಾಯ್ತದೆ? ಯಾರು ತಪ್ಪು ಮಾಡಕ್ಕಿಲ್ಲ. ಅದನ್ನೇ ಮನ್ಸಲ್ಲಿ ಮಾಡಿಕೊಂಡಿದ್ರೆ ಸರ್ ಬರ್ತದ. ಸುಮ್ಕಿರೋದು ಹೇಳಿದ ಮತ್ತೆ ಕೇಳಕ್ಕಿಲ್ವಲ್ಲ ನೀನು?
ಇಲ್ಲತ್ತೆ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಏನಾರು ನೀವು ಮಗು ಕರ್ಕೊ ಹೋದ್ರೆ ಹಿಂಗೆ ಸೋಬಿತನೇ ಬಂದು ಕರ್ಕೊಂಡು ಹೋಯ್ತು ಲತಾ ಮಗು ತೋರ್ಸಕ್ಕೆ ಅಂತಾನೆ ಹೇಳ್ತೀನಿ ನಾನು. ಹಾ ನೀನು ಸರಿ ಬಿಡು ನೋಡ್ ರಶ್ಮಿ. ಅಯ್ಯೋ ಬಿಡಿ ಅಕ್ಕ, ಬೇಡ, ಅದೇ ಬೇಕು, ಅಜ್ಜಿ ಗೊತ್ತಾದ್ರೆ ಆಮೇಲೆ ಏನಾರು ಅನ್ಕೊಳ್ತಾರೆ. ಹಂಗಲ್ಲ ರಶ್ಮಿ, ಬಂದು ಹೇಳ್ತಾ ಕುಂತದೆ, ನನ್ನ ಮಗಿ ನೋಡ್ಬೇಕು, ಆಮೇಲೆ ಚಿನ್ನು ನೋಡ್ಬೇಕು ಅನ್ಕೊಂಡು. ಚಿನ್ನು ಎಲ್ಲಿದ್ದಳು? ಅವತ್ತಿನ ಪ್ರೀತಿ ಇತ್ತಿತ್ರ ಚಿನ್ನದ ಮೇಲೆ ಇವತ್ತು ಪ್ರೀತಿ ಬಂದಿದ್ದದ. ಅದೇ ಸರಿಯಾಗಿ ಬಿಡಿ, ಅವ್ರು ಹೇಳ್ತಾರೆ ಬಿಡು, ನೀವು ಕೇಳ್ಕೊ ಬಂದಿದ್ದೀರಲ್ಲ ನೀವು ಅವ್ರನ್ಯಾಕೆ ಮನೆ ಹತ್ರ ಸೇರ್ಸಿದ್ರಿ ನೀವು? ಇರ್ಲಿ ಅವ್ರು ಸಪ್ರೇಟಯ್ಯ. ನೋವೇ ಯಾಕವ ಹಿಂಗೆಲ್ಲ ಮಾತಾಡಾರ ನೀನು? ಏನೋ ಅವ್ರು ತಪ್ಪು ಮಾಡವ್ರೆ, ಇವತ್ತು ತಪ್ಪು ಆಯ್ತು ಅಂತ ಒಪ್ಕತೆ ಅಲ್ವಾ? ಏನಾರ ಅನ್ಕತೆ, ಅವ್ರು ಬದ್ಲಾಕಿಲ್ಲ ಕಣತೆ. ಅವ್ರು ಸ್ವಲ್ಪ ದಿವಸ ಅಷ್ಟೇ ಅವ್ರದ್ದು, ನೋಡಿ ನೋಡಿ ಸಾಕಾಗದೆ ಅವ್ರ ಪಡ್ಗವ್ರು ಇರ್ಲಿ ಬಿಡಿ. ಈಗ ಬಂದ್ಬಿಟ್ಟಿದ ಪ್ರೀತಿ ಮಕ್ಳ ಮೇಲೆ ಅವತ್ತೆಲ್ಗೆ ಹೋಗಿತ್ತು, ಜ್ಞಾನ ಐತಿತ್ತಿಲ್ವಾ? ಹೇಳ್ತಿರಲ್ಲ ಏನಾರೇ ಅಲ್ಲಿ ನೀವು ಕರ್ಕೊಂಡು ಹೋದ್ರೆ ನಾನು ಗ್ಯಾರಂಟಿ ಅಜ್ಜಿಗೆ ಹೇಳ್ತೀನಿ. ಅಯ್ಯೋ ಬೇಡ ಬಿಡವ, ನನಗೇನು ಹಂಗಂತೀನಿ ಬಿಡು ರಶ್ಮಿ. ಕೆ ಇನ್ನೇನು ಮಾಡ್ತೀರಾ, ಅಜ್ಜಿ ಇದ್ದಾರೆ ಅಂತ ಹೇಳಿ. ಸರಿ ಸರಿ ಹಂಗೆ ಹೇಳ್ತೀನಿ ಬಿಡು. ಹೌದು, ಏನಕ್ಕೆ ಬಂದಿದೆ ಲತಕ್ಕ? ಬೇಜಾರಾಯ್ತದೆ ಅನ್ಕ ಬಂದದೆ. ಏನು ಬೇಜಾರು ಮಾಡ್ಕತ್ತಿತ್ತು, ಅಣ್ಣನೂ ಮಾತಾಡಕ್ಕಿಲ್ಲ, ಯಾರು ಮಾತಾಡಕ್ಕಿಲ್ಲ, ಒಬ್ಳೇ ಇರಬೇಕು, ರಾತ್ರಿ ಹೆದರಿಕೆ ಆಗ್ತದೆ ಹಂಗೆ ಹಿಂಗೆ ಅಂತ. ಏನು ಮಾಡೋದು ರಶ್ಮಿ, ಒಂಚೂರು ಬಾವನ್ಗೆ ಹೇಳುವೆ ನೀನೇ ಗೋವಿಂದಣ್ಣಂಗೆ ಹೇಳ್ಬಿಟ್ಟತ್ತಾಗೆ ಒಂದು ಮಾಡಿದ್ರತ್ತಾಗೆ ಹೆಂಗೋ ಆಯ್ತಿಲ್ವ ಮಗ, ಹಿಂಗೆ ಚಂದವ ಮಗ. ಅದಕ್ಕೆ ಪಾಪ ಅವರು ತುಂಬ ತಾಳ್ಮೆಯಿಂದನೇ ಇಷ್ಟೆಲ್ಲ ಫೇಸ್ ಮಾಡಿದ್ದಾರೆ. ಇವಾಗಲೂ ಅವ್ರು ತಾಳ್ಮೆ ಕಳ್ಕೊಬಿಟ್ಟಿದ್ದಾರೆ ಬಾವ. ಇವಾಗ ಯಾವುದು ವರ್ಕ್ ಆಗಲ್ಲ ಅನಿಸ್ತತೆ ನೋಡಿ. ಅವಾಗೆಲ್ಲ ಬಾವ ಎಷ್ಟೊಂದು ಇದು ಮಾಡಿದ್ರು, ಅವ್ರ ಒಳ್ಳೆತನಕ್ಕೆ ಅವ್ರ ಬೆಲೆ ಕೊಡಲಿಲ್ಲ ಲತಕ. ಅವ್ರ ಮನಸ್ಸಿಂದ ಅವ್ರನ್ನ ಕಿತ್ತಾಕ್ಬಿಟ್ಟಿದ್ದಾರೆ. ಏನು ಮಾಡೋದು, ಸ್ವಲ್ಪ ದಿನ ತಡ್ಕೊಂಡಿರ್ಬೇಕು ಇವರು. ನೆನೆ ದಿನ ಬೇರೆ ಅಂಗಡಿ ಹತ್ರ ಹೋಗ್ಬಿಟ್ಟು ಟೀ ಪುಡಿ ಸಕ್ಕರೆ ಕೊಡಿ ಅಂತ ಕೇಳಿದಾರಂತೆ. ನಾನು ಇವರೇ ಇವರೇ ನನ್ನ ಹತ್ರನೇ ಬರ್ಸ್ಕೊಂಡೋಗಿದ್ದಾರೆ ಮೂರು ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಟೀ ಪುಡಿ ಎಲ್ಲ. ಒಬ್ರಿಗೆ ಎಷ್ಟು ದಿನ ಬರುತ್ತೆ? ಅಟ್ಲೀಸ್ಟ್ ಒಂದು ತಿಂಗಳಾದ್ರೂ ಬರಲ್ವಾ? ಅದೆಷ್ಟು ಕಾಫಿ ಟೀ ಅಂತ ಕುಡಿತಾರೆ ಹೇಳಿ? ಸುಮ್ಮನೆ ಹೋಗಿ ಹೋಗಿ ಆ ಥರ ಕೇಳಕ್ಕೆ ಹೋಗಿದ್ದಾರೆ. ಅಜ್ಜಿ ಗೊತ್ತಾಗ್ಬಿಟ್ಟು ಎಷ್ಟು ಬೈದ್ರು ಗೊತ್ತಾ? ಏನಕ್ಕೆ ಇವೆಲ್ಲ ಬೇಕು? ಇವಾಗ ನಾವು ತಂದ್ಕೊಟ್ಟು ಏನು ಪ್ರಯೋಜನ ಅದಕ್ಕೆ ಹೇಳ್ತೀರಲ್ಲ ನೀವು? ಈಗ ಮಾದೇವರು ಎಲ್ಲ ಸಾಮಾನು ತಂದಿದ್ದಾರೆ, ನನ್ನ ಹತ್ರನೇ ಬರ್ಸ್ಕೊಂಡಿದ್ದಾರೆ. ಏನೇನು ಬೇಕು ಹೇಳು ಅಂದ್ಬಿಟ್ಟು ನಾನು ಪ್ರತಿಯೊಂದನ್ನು ಹೆಚ್ಚೆಚ್ಚಾಗೆ ಬರ್ಸಿದ್ದೀನಿ ನಾನು, ತಂದು ಕೊಡಲಿ ಅಂದ್ಬಿಟ್ಟು. ಹೌದಾ? ಅಷ್ಟೆಲ್ಲ ಆದ್ರೂ ಇವರು ನಮ್ಮ ಮೇಲೆ ಇಲ್ದವ್ದೆ. ಇವಾಗ ಬಾವ ಏನು ಅನ್ಕೊಳ್ಳಲ್ಲ ನೋಡು, ಅವ್ರಿಗೆ ಏನು ತಂದ್ಕೊಟ್ಟಿಲ್ವೇನೋ ಅಂತ ಅನ್ಕೊಳ್ಳಲ್ವಾ? ಆಮೇಲೆ ಫೋನ್ ಮಾಡಿದ್ದಾರೆ. ಅವಾಗ ಅಜ್ಜಿನೂ ಇದ್ರಲ್ಲಿ ನಾನು ಬರಬೇಕಾದ್ರೆ ಅವಾಗ ಹೇಳಿದ್ರಂತೆ, ಮೂರು ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಟೀ ಪುಡಿ ಎಲ್ಲ ತಂದ್ಕೊಟ್ಟವನೇ, ಆಲೆ ಮುಗ್ದೋಗೋಯ್ತಾ ಅಂತ. ಅವಾಗ ಬಾವ ಬೋದ್ ಕಳ್ಸಿದ್ರಂತೆ. ಇದೆಲ್ಲ ಏನಕ್ಕೆ ಬೇಕು ಇವ್ರಿಗೆ? ಸ್ವಲ್ಪ ದಿನ ಸುಮ್ಮನೆ ಇರೋಕ್ಕಾಗಲ್ವಾ? ಹೊಸ ತಾಳ್ಮೆ ತಗೋಬೇಕು ತಾನೆ. ಮಾಡಿರೋ ತಪ್ಪಿಗೆ ಅವರು ಅನುಭವಿಸ್ತಾ ಇರೋದಲ್ವ? ಅದಕ್ಕೆ ನಾನು ಹೇಳ್ತಾ ಇರೋದೊಂದು ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರು ತಪ್ಪು ಮಾಡಿರೋದ್ರಿಂದ ತಾನೇ ತಲೆ ತಗ್ಗಿಸ್ತಾ ಇರೋದು. ತಪ್ಪು ಮಾಡ್ದೋಗಿದ್ರೆ ಯಾಕೆ ತಲೆ ತಗ್ಗಿಸ್ತಿದ್ರು ಅವರು? ಅದಕ್ಕೆ ನೀವು ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನಪ್ಪ ಯಾರಿಗೆ ಹೇಳೋದು ಏನೋ ಗೊತ್ತಾಗೋದಿಲ್ಲ ಅದಕ್ಕೆ ನನಗೆ. ಒಟ್ಟಿಗೆ ಬಿಡಿ. ಅಯ್ಯೋ ನಾನು ನನಗೂ ಗೊತ್ತಿಲ್ವ ಮಗ, ನನಗೂ ಗೊತ್ತು. ಏನು ಮಾಡಿ ಬಂದಿನ ಮುಂದ್ಗಡೆ ಕೂತ್ಕೊಂಡು ಕಣ್ಣೀರು ಹಾಕ್ದಾಗ ನನಗೂ ಒಂಥರ ಕಳ್ಳು ತುರ್ಕನಕ್ಕಿಲ್ವಾ? ಅದಕ್ಕೆ ಗೋವಿಂದನ ಕುಟ್ಟು ಮಾತಾಡೋದ ಅನ್ಕೋತೀನಿ. ಆಮೇಲಿಂದ ಬೋದ್ಗಿದ್ಬಿಟ್ಟನೇನೋ, ನಿನ್ಗೆ ಯಾಕೆ ಇವೆಲ್ಲವ, ಹೋಗು ಬಾಯಿ ಮುಚ್ಕೊಂಡು ಹಂಗಿನ್ಬಿಟ್ಟನೇನೋ ಅಂತ ಹೆದರಿಕೆ ನನಗೆ. ನೀನಾರು ಮಾತಾಡು ಮಾತಾಡು ಅಂತ ಅಂತಿತ್ತು. ಅದಕ್ಕೆ ಹೆಂಗೆ ಮಾತಾಡೋಣ ರಶ್ಮಿ ಹೇಳಿ ನೀನೇ. ಅದಕ್ಕೆ ಮಗಿ ನೋಡ್ನೇಬೇಕು ನಾನು ಅಂತ ಅಳ್ತಿದ್ಲ. ಅದಕ್ಕೆ ತಡೀಲಿ ಹೋಗಿ ಯಾರು ಇಲ್ದ ಹೋದ್ರೆ ಕರ್ಕೊಬತ್ತೀನಿ ಅಂತ ಬಂದೆ. ಒಂದು ನಿಮಿಷ ಹಿಂಗೆ ಕರ್ಕೊಂಡೋಗಿ ಹಿಂಗೆ ತೋರ್ಸ್ಕೊಬತ್ತೀನಿ ಕೊಡವ. ಅದೇ ಸುಮ್ಮ ಕುತ್ಕೊಳ್ಳಿ ನೋಡಿ. ರಶ್ಮಿ ಆಂಟಿ ಕೊಡ್ತೀನಿ ಅಂದ್ರೆ ನಾನು ಒಪ್ಪೋದಿಲ್ಲ. ಅದು ಹೆಂಗೆ ಕೊಡ್ತೀರಿ ಕೊಡಿ, ನಾನಂತ ಹೇಳ್ತೀನಿ. ಅಯ್ಯೋ ಬೇಡ ಬಿಡವ, ನಿನ್ನ ತಮ್ಮ ನೀನು ಏರ್ಸ್ಕೋ, ನಾ ಕರ್ಕೊಂಡೆ ಹೋಯ್ಕಿಲ್ಲ.
ಮತ್ತೆ ಬೇಜಾರು ಮಾಡ್ಕೋಬೇಡಿ, ನನ್ಗೆ ಇಷ್ಟನೇ ಇಲ್ಲ ನನಗೆ ಅವ್ರು ಕಂಡ್ರೆ. ಬುದ್ಧಿಯನ್ನು ತೋರಿಸ್ಬಿಟ್ರು. ನಿಜವಾಗ್ಲೂ ನಾನು ಎಷ್ಟು ಇಷ್ಟಪಡ್ತಿದ್ದೆ ಗೊತ್ತಾ, ಲತಮ್ಮ ಲತಮ್ಮ ಅನ್ಕೊಂಡು. ನನ್ಗೆ ಅಷ್ಟೇ ಬೇಜಾರಾಯ್ತದೆ. ಏನಾರು ಮಾಡ್ಕೊಳ್ಳಿ, ಅವ್ರ ಸುದ್ದಿ ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ ಕಣತೆ. ಅಯ್ಯೋ ಬುಡವೆ, ಏನು ಮಾಡಕ್ಕಾಗದು? ಅದು ಹೆಂಗಾರಲ್ಲಿ ಸ್ಕೂಲ್ ತಕ ಹೋಗಿದ್ದೆ, ಮಾರ್ಕ್ಸ್ ಕಾರ್ಡ್ ಇಸ್ಕೊಳಕ್ ಹೋಯ್ತೀನಿ ಅಂತಿದ್ದಲ್ಲ? ಹ್ಞೂ, ಇಸ್ಕೊ ಬಂದೈತೆ. ಎಷ್ಟು ತೆಗ್ದಿದ್ದೀನಿ ನಂಬರ? ಚೆನ್ನಾಗಿ ಬಂದದೆ ಕಣತೆ ನಂಬರು. ಹ್ಞೂ, ನಂದೇ ಎಷ್ಟು ಮಾರ್ಕ್ಸ್ ನಮ್ಮ ಕ್ಲಾಸ್ಗೆ. ಹೆಂಗೋ ಬಿಡು, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ. ಚೆನ್ನಾಗಿ ಓದು, ಚೆನ್ನಾಗಿ ಓದ್ಬಿಟ್ಟು ನಮ್ಮಂಗ ಬೇಡ ನೀನು ಮದುವೆಗಿದ್ವೆ, ಚಂದಾಗ ಓದ್ ಕೆಲಸ ತಕೋ. ಇನ್ನೇನು ರಶ್ಮಿ? ಹ್ಞೂ, ಅದಕ್ಕೆ ನಾನು ಅದನ್ನೇ ಇಷ್ಟೊತ್ತು ಮರಿಗೆ ಮಾತಾಡ್ತಿದ್ದೆ. ಇವಾಗ ಎಸ್ ಎಲ್ ಸಿ ಅಲ್ವಾ, ಅದಕ್ಕೆ ನೀವು ಇವಾಗಲಿಂದಾನೆ ಚೆನ್ನಾಗಿ ಫೋಕಸ್ ಮಾಡು, ಓದು. ಹಾಗೆ ಟ್ಯೂಷನ್ ಸೇರ್ಕೋ, ನಾನು ಫ್ರೀ ಟೈಮಲ್ಲೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ಚೆನ್ನಾಗಿ ಓದ್ಕೊ ಮಗ, ಚೆನ್ನಾಗಿ ಓದ್ಕೋ. ನಮ್ಮಂಗೆ ಮದುವೆ ಮುಂಜೆ ಆಗ್ಬಿಟ್ಟು ವನವಾಸಕ್ಕೆ ಬೇಡ. ಹಾ, ಮಾವ ಚೆನ್ನಾಗಿ ನೋಡ್ಕೊತಾರೆ ನಿಮ್ನ, ನಿಮ್ಗೇನು ಕಮ್ಮಿ ಮಾಡಿದಾರು? ಹ್ಞೂ, ನೋಡ್ಕೊಂಡದೆ ಕಣವ, ಚೆನ್ನಾಗಿ ನೋಡ್ಕೊಳದೆ. <laughs> ನೋಡ್ ರಶ್ಮಿ ಹಂಗಂತಾಳೆ. ಏನಾದ್ರೂ ಆಗ್ಲಿ ಓದ್ಬೇಕು, ಎಜುಕೇಶನ್ is most important ಅಲ್ವಾ ಅದಕ್ಕೆ. ಹ್ಞೂ ರಶ್ಮಿ, ಅಯ್ಯೋ ನಾನು ಸೆಕೆಂಡ್ ಪಿ ಯು ಸಿಗೆ ಬಿಡ್ಸ್ಬಿಟ್ರು ನನ್ನ. ಹೌದಾ, second P U C pass ಆಯ್ತಾ? ಹ್ಞೂ, ಪಾಸ್ ಆಯ್ತು. ಅದಾದ್ಮೇಲೆ ಮದುವೆ ಆಗ್ಬಿಟ್ಟೆ. ಹೌದಾ, ಸರಿ. ಅದಕ್ಕೆ ಅದಕ್ಕೆ ಆ ಥರ ಹೇಳಿ, ಅದು ಅಜ್ಜಿ ಇದ್ದಾರೆ ಅಂತ ಅವ್ರಿಗೂ ಬೇಜಾರು ಮಾಡೋದು ಬೇಡ, ಅಜ್ಜಿ ತಾತ ಇಬ್ರು ಮನೇಲಿದ್ದಾರೆ ಅಂತ ಹೇಳಿ. ಸರಿ ಆಯ್ತು ಕಣ್ ರಶ್ಮಿ, ಹೇಳ್ತೀನಿ. ಸರಿ ಮತ್ತೆ ಬರೋಣ. ಅದಕ್ಕೆ ಕುತ್ಕೊಳ್ಳಿ, ಟೀ ಮಾಡ್ಕೊಟ್ಟನು. ಅಯ್ಯೋ ಬೇಡ ರಶ್ಮಿ, ಇವಾಗ ಏನು ಬೇಡಕಂತೆ, ಮಗಿನ ಮನ್ಸು. ಆಯ್ತು ಅದಕ್ಕೆ ಸರಿ ಆಯ್ತು, ಮಲಗಿಸ್ತೀನಿ. ಈ ರಬಾಜಿ ಕೊಡಕ್ಕಿಲ್ಲ ಮಗಿನ ಅಂತಾಳ, ಇನ್ನೇನ್ ಮಾಡೋದು? ಹಾ, ಕೊಡಕ್ಕಿಲ್ಲ ನಾನು, ಒಂದ್ಸತಿ ಹೇಳಿದ್ರೆ ಮುಗೀತು. ಏನಾರಿದ್ರ ಮೇಲ್ ಮಿಕ್ ಮೀರ್ ಕರ್ಕೊ ಹೋದ್ರೆ ಅಜ್ಜಿಗೆ ಹೇಳ್ತೀನಿ, ಅಜ್ಜಿಗೆ ತಾತನಿಗೆಲ್ಲ ಹೇಳ್ಬಿಡ್ತೀನಿ. ಅಯ್ಯೋ ಬೇಡ ಕಣವ, ಮೇಲೆ ಯಾರು ನಿಮ್ಮ ಅಜ್ಜಿ ಕೊಟ್ಟು ನಿಂತ್ಕೊಂಡಾರು? ನೀನು ಹೇಳೋದು ಬೇಡ, ನಾನು ಕರ್ಕೊಂಡು ಹೋಗೋದು ಬೇಡ. ಇನ್ನೇನು ರಶ್ಮಿ? ಅದಕ್ಕೆ ಬಾ ಪುಟಿ, ಮನೆ ತಕ್ಕೆ ಬರಕಿಲ್ವಾ? ಹಾ, ಅವ್ರು ಹೋಗ್ಲಿ ಬಿಡಿ, ನಾಳೆ ಬರ್ತೀನಿ. ಏ ಇನ್ನೇನು ಇಷ್ಟೊತ್ತು ಕಂಟ್ಲು ಇರ್ತದೆ, ಏನು ಹೋಯ್ತದೆ ಕತೆ, ಸಂಜೆ ಗಂಟೆ ಇರ್ತದೆ. ಸಂಜೆ ಮೇಲೆ ಬನ್ನಿ ನಾಲ್ಕು ಗಂಟೆಗೆ ಅಲ್ಲಿಗೆ ಸ್ನ್ಯಾಕ್ಸ್ಗೆ ಏನಾರು ಮಾಡ್ಕೊಟ್ಟನು. ಅತ್ತೆ ಏನು ಮಾಡ್ತೀರಾ? ಏನು ಮಾಡ್ಬೇಕು ಅತ್ತೆ? ಪಕೋಡ ಮಾಡ್ಕೊಡಿ ಅತ್ತೆ. ಸರಿ ಸರಿ ಆಯ್ತು, ಮಾಡ್ಕೊಡ್ತೀನಿ. ರಶ್ಮಿ ಭವನಿ ನೀವೇ? ಹಾ ಸರಿ ಅದಕ್ಕೆ ಅಜ್ಜಿಯರೆಲ್ಲ ಬರ್ತಾರಲ್ಲ, ಪಾಪ ಕೊಟ್ಬಿಟ್ಟು ಬರ್ತೀನಿ, ಸರಿನಾ? ಹ್ಞೂ ಸರಿ ಕಣವ, ಆಯ್ತು ಹೋಯ್ತೀನಿ, ಟ- ಕಳಿಸ್ತೀನಿ ಹಂಗನ್ಬಿಟ್ಟು. ಹಾ ಸರಿ ಅದಕ್ಕೆ ಆಯ್ತು ಹಂಗನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.